ಹಾಂ, ಹೊರಡೋಣ. ಅಕ್ಷಯ ಇನ್ಸ್ಟಿಟ್ಯೂಟ್ ಟೆಕ್ನಾಲಜಿ ತುಮಕೂರು. ನಿಮ್ಮ ಸಿನಿಮಾ ಹೆಸರು?
ತೂತ್ಕಾತು ಅಂತ ಸರ್.
ಸರ್ ಒಬ್ಬರು.
ಕಾಸು ಅಂತ.
ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಸಿನಿಮಾ ಹೆಸರು?
ತೂತ್ ಕಾಸು.
<laughs> ಸೂಪರು.
ನಮಸ್ಕಾರ ಸರ್.
ಯಾವತ್ತು ರಿಲೀಸು?
ಮಾರ್ಚ್ 22ಕ್ಕೆ ಸರ್. ನನ್ನ ಗೆಳೆಯ ಆಗಿರೋ ವಿನೋದ್ ಆನಂದ್ ಅವರು ನಟಿಸಿದ್ದಾರೆ.
ಅವ್ರು ಅಷ್ಟೆಲ್ಲ ಮಾತಾಡೋದ್ರ?
ಇಲ್ಲ, ಅವ್ರು ಕೇಳಿಸ್ಕೊಂಡ್ರೆ ಮೊಳೆ ಹೊಡಿತಾರೆ.
ಅಣ್ಣ,
ಬೇಡ, ವಾಂತಿ ಮಾಡ್ಕೋತೀಯ.
ವಾಂತಿ ಮಾಡ್ಕೊಳಕ್ ನಾನೇನ್ ಬಸ್ ಆಗಿದೆ? ತಿಕ್ಕ ಮುಚ್ಕೊಂಡ್ ಹಾಕಲೇ.
ಶ್ರವಣ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀವಿ. ಸೊ ಹಿನ್ನೆಲೆ ಗಾಯನ ಮಾಡಿರ್ತಕ್ಕಂಥ ಮಹೇಶ್ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿ ಶ್ರೀನಿವಾಸ್
ಅವ್ರು ಕೇಳಿಸ್ಕೊಂಡ್ರೆ ಮೊಳೆ ಹೊಡಿತಾರೆ.
ಪ್ರಭಾಕರ್ ಸುಪ್ರೀತ್ ಸ್ವಾಗತ ನಮ್ಮ ಚಿತ್ರತಂಡದ ವತಿಯಿಂದ ನಿಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀ ಈ ಒಂದು ಚಿತ್ರ ನಿರ್ಮಾಣವಾಗಲು ಬಹಳಷ್ಟು ಕಷ್ಟಪಟ್ಟಿರ್ತಕ್ಕಂಥ ನಮ್ಮೆಲ್ಲರ ಬ್ರದರ್ ದೇವೇಂದ್ರ ಅವರು.
ಪ್ರಶಾಂತ್ ಥಿಯೇಟ್ರಿಗೆ ಬಂದು ನೀವೆಲ್ಲ ಸಿನಿಮಾ ನೋಡಬೇಕು, ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಇವರನ್ನ ನೋಡಿದ್ದೀರಾ? ಎಷ್ಟು ಕಾಮಿಡಿ ಮಾಡಬೇಕು ಅಂತ ಯಾರು ಎಷ್ಟು ಜನ ನೋಡಿದ್ದೀರಾ? ಬಹಳ ಹಳ್ಳಿ ಸೊಗಡಲ್ಲೇ ಎಲ್ಲರ
ಇಷ್ಟೇ ಅಲ್ಲಿಂದ ಬಂದಲ್ಲ 5 ಗಂಟೆಗೆ ಬಸ್ ಹತ್ಕೊಂಡು ನೀವು ಕೊಟ್ಟಿದ್ದ ಪ್ರೀತಿ ಇಷ್ಟೇನಾ? ಸಮಾಧಾನ ಆಯ್ತು, ಸಮಾಧಾನ ಆಯ್ತು, ಸಮಾಧಾನ ಆಯ್ತು. ಸುಮಾರು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ದೋ, ಒಂದೇ ರೂಮಲ್ಲಿ ಮನೆ ಕತ್ತಿದ್ದೋ, ಒಂದೇ ಚಟ್ಟಿ ಕತ್ತಿದ್ದೆಲ್ಲ ಬೇರೆ ಬೇರೆದಾಗಬಾರ್ದು ಅಲ್ವೇನೆ? ಅಷ್ಟೊಂದು ಕ್ಲೋಸ್ ನಮ್ಮ ಗೆಳೆಯ ಇವತ್ತು ಒಂದು ಬೆಳ್ಳಿ ತೆರೆ ಮೇಲೆ ಕಾಣಿಸ್ಕೊತಾವನೆ ಅಂದ್ರೆ ಅದೊಂದು ನಮ್ಗೆ ಬಹಳ ಹೆಮ್ಮೆ. ಹಂಗಾಗಿ ಕರೆದ ಬಂದಿದ್ದೀವಿ. ಒಳ್ಳೇದಾಗ್ಲಿ ಗೆಳೆಯ ನಿಮ್ಗೆ. ಆಗಿಲ್ಲ, ಊರಲ್ಲಿ ದನ ಕಾಯ್ತಾ ಇರ್ತಾರೆ, ಹಳ್ಳಿಯಲ್ಲಿ ದನ ಕಾಯ್ತಾ ಇರ್ತಾರೆ, ನೀವು ಏನ್ ಹೇಳ್ತಾನೆ ಅಂತ ಅಬ್ಸರ್ವ್ ಮಾಡ್ತಾ ಇದ್ದೀರಾ? ಆಮೇಲೆ ನಾನು ಬೇಗ ಜಾಸ್ತಿ ಮಾತಾಡಲ್ಲ, ಕೊಟ್ಬಿಡ್ತೀನಿ ಮೈಕ್ ಅವ್ರಿಗೆ, ಆಯ್ತಾ? ಅಲ್ಲಿ ಆಮೇಲೆ ಹಿಂದ್ಗಡೆ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಗಳಿದ್ರಲ್ಲ, ಮೈಕ್ ಸರಿ ಆಯ್ತಾ? ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಇದ್ರಲ್ಲ, ಜೀವನದಲ್ಲಿ ನೀವೇ ಕಂಡ್ರೆ ಏನಾದ್ರೂ ಸಾಧಿಸೋದು.
ನೀವ್ಯಾರು ಬೇಜಾರು ಮಾಡ್ಕೊಬೇಡ್ರಪ್ಪ, ನೀವು ಸಾಧಿಸ್ತೀರಿ. ಅದೇ ಯಾರನ್ನಾರು ಒಬ್ಬ ನೀಟಾಗಿ ಅಫಿಷಿಯಲ್ ಗೌರ್ಮೆಂಟ್ ಕೆಲಸ ಮದುವೆ ಆಗ್ಬಿಟ್ಟು ಪಾತ್ರೆ ತೊಳ್ಕೊಂಡು ಬಟ್ಟೆ ಕುಡ್ಕೊಂಡು ಇರ್ತೀರ. ಬೇಜಾರು ಮಾಡ್ಕೊಬೇಡಿ, ತಮಾಷೆಗಾಗಿ ಮಾತಾಡಿದೆ ಅಷ್ಟೇ. ನೋಡಿ, ನಾವು ಹೊಲದಲ್ಲಿ ಬೆಳೆಯೋದು ಕೋಸು. ಹೆಣ್ಮಗು ಹೆಣ್ಮಗು ಹೆಣ್ಮಗು, ಸಮಾಧಾನ ಸಮಾಧಾನ. ನಾವು ಹೊಲದಲ್ಲಿ ಬೆಳೆಯೋದು ಕೋಸು, ಅದನ್ನ ಮಾರಿ ಆದ್ರೆ ನಾನು ಲಾಸು. ನನ್ನ ಗೆಳೆಯ ನಟಿಸ್ತಾ ಇರೋ ಮೂವಿ ತೂತ್ ಕಾಸು. Thank you. ಈಗ ಮೈಕನ್ನ ಮುಂದರಿಗೆ ಕೊಡ್ತೀನಿ.
ಸಮಾನರಾದಂಥ ಮುತ್ತು ಸರ್ಗೆ ನಾನು ತುಂಬ thanks ಹೇಳ್ತೀನಿ. ಹಾಗೆ ನಮ್ಮ ಈ ಚಿತ್ರದ ನಿರ್ಮಾಪಕರಾದಂಥ ಚಿಕ್ಕೇಗೌಡರಿಗೆ ತುಂಬ thanks ಹೇಳ್ತೀನಿ. ನಮ್ಮ ಚಿತ್ರದ ನಿರ್ದೇಶಕರಾದಂಥ ರವಿ ತೇಜಸ್ ಅವರ ತೂತ್ಕಾಸು, ಅವರ ಕನಸು ಇದೇ ಮಾರ್ಚ್ 22ನೇ ತಾರೀಕು ನಿಮ್ಮೆಲ್ಲರ ಮುಂದೆ ಬರ್ತಾ ಇದೆ. ದಯವಿಟ್ಟು ನಮ್ಮ ಗುರುಗಳು ಹೇಳ್ದಂಗೆ ನಿಮ್ಮಲ್ಲೇ ಯಾರೋ ಒಬ್ರು ಯಶ್ ಇರ್ಬೋದು, ನಿಮ್ಮಲ್ಲೇ ಯಾರೋ ಒಬ್ರು ರಾಧಿಕಾ ಪಂಡಿತ್, ಸುಮಾರು ಜನ ರಾಧಿಕಾ ಪಂಡಿತ್ಗಳು ಎದ್ದೊಂಡೋಗ್ಬಿಟ್ರು, ಉಳ್ಕೊಂಡಿರೋದ್ರಲ್ಲಿ ಇರ್ಬೋದು, ಒಂದಷ್ಟು ಜನ ಇರ್ಬೋದು. ದಯವಿಟ್ಟು ನಮ್ಮ ಸಿನಿಮಾನ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಬೇಕು. ಈಗ ನೋಡಿ, ಡೈರೆಕ್ಟ್ರು ತುಂಬಾ ದೊಡ್ಡ ಸ್ಟಾರ್ ಡೈರೆಕ್ಟ್ರು ಈ ವೇದಿಕೆಗೆ ಬಂದಾರೆ ವಿನೋದ್ ಅವ್ರಿಗೋಸ್ಕರ. ದೊಡ್ಡ ದೊಡ್ಡ ಸೋಷಿಯಲ್ ಮೀಡಿಯಾ ಸ್ಟಾರ್ಸ್ ಎಲ್ಲ ಇವ್ರನ್ನ ಸಪೋರ್ಟ್ ಮಾಡೋಕ್ಕೋಸ್ಕರ ಬಂದಾರೆ. ನೀವೆಲ್ಲರೂ ಕೂಡ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ, ಈ ಸಿನಿಮಾಗೆ ಸಪೋರ್ಟ್ ಮಾಡಿದ್ರೆ ಅದು ತೂಸ್ ಕಾಸು ಹೋಗಿ ಚಿನ್ನದ ಕಾಸಾಗುತ್ತೆ. ಆ ಚಿನ್ನದ ಕಾಸು ಮಾಡೋದಕ್ಕೆ ಕೆಪಾಸಿಟಿ ಇರೋದು ನಿಮ್ಗಳಿಗೆ ಮಾತ್ರ. ನಾವೇನೇ ಮಾತಾಡ್ಬೋದು, ಥಿಯೇಟರ್ ಬಂದು ನೋಡೋದು ನೀವೇ, ರಿಸಲ್ಟ್ ಕೊಡೋದು ನೀವೇ. ಭವಿಷ್ಯದಲ್ಲಿ ಫ್ಯೂಚರ್ ಸ್ಟಾರ್ಸ್ ಹೀರೋಯಿನ್ಗಳಿದ್ದೀರಾ, ಹೀರೋಗಳಿದ್ದೀರಾ. ನಾಳೆ ಒಂದು ವರ್ಷ ಬಿಟ್ಟ ಮೇಲೆ ನಿಮ್ಮ ಪ್ರಮೋಷನ್ ನಾವು ಬರ್ಬೋದಾಗ್ಬೋದು.
ನೆನಪುಗಳಿಗೊಂದು ನೆಪ ಹುಡುಕಿ ಸುಡುಗಾಡಲಿ ಮನಸ್ಸು ಸುಡುಗಾಡಲಿ ನೆನಪಿಸಿಕೋ ನಿನ್ನೊಳಗೆ ನೆಪ ಹೂಡಿ.
ಚಿತ್ರರಂಗದ ಈ ಟೀಮ್ ಮೆಂಬರ್ಸು. ಹಾಗಾಗಿ ನಾವು ತುಮಕೂರಿನವರಾಗಿ ಈ ಒಂದು.
ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಈ ಒಂದು ಸಮಯದಲ್ಲಿ ನಮ್ಮ ಚಿತ್ರತಂಡದಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಕ್ಯಾಮರಾಮನ್ ಗಣೇಶ್ ಅವರು ವೇದಿಕೆ ಮೇಲೆ ಬರಬೇಕು.
ನಾನು ಸಖತ್ತಾಗಿದ್ದೀನಿ. ಹೇಗನ್ನಿಸ್ತು ಎಲ್ಲ ಟ್ರೇಲರ್ ಮತ್ತೆ ನಮ್ಮ ಸಾಂಗ್? ಪಕ್ಕ ನೀನೇ ಉಳಿಸ್ಬೇಕು. ಹಾ, ಆಯ್ತು. ಎಲ್ಲರೂ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಸಿನಿಮಾ ಥಿಯೇಟರ್ಗೆ ಹೋಗ್ಬಿಟ್ಟು ನೋಡಿ ದಯವಿಟ್ಟು, ಆಯ್ತಾ? ಪೈರಸಿ ಮಾಡಬೇಡಿ, ಲ್ಯಾಪ್ಟಾಪಲ್ಲಿ ಫೋನಲ್ಲಿ ನೋಡಬೇಡಿ. Thank you.
ಇದೆಯಾ? ಇವ್ರ ಫೋಟೋ ಇಲ್ಲೆಂಗೋ ಬಂತು. ಅಂಜಲಿ ಓಡೋಗಿರೋದು ಇವನ್ ಜೊತೆನೆ ಕಣ. ಇವ್ನು ಸಾಕು. ಯಾರಿಗೆ ಹೊಡಿಬೇಕು?
ಸರ್.
ಆಯ್ತು ಸರ್, ನಮಸ್ತೆ ಸರ್.
ಹಾಂ, ನಮಸ್ಕಾರ. ನಿಮ್ಮ ಹೆಸರು?
ಸರ್ ಮಲ್ಲೇಶ್ ಅಂತ.
ಹ್ಞೂ, ನಿಮ್ಮ ಸಿನಿಮಾ ಬಗ್ಗೆ ಹೇಳಿ.
ಸರ್ ಏನು ಸರ್ ಚಿಂದಿ ಫಿಲ್ಮು, ಏನು ಟ್ರೈಲರ್ ನೋಡಿದ್ವಿ ಈಗ ತಾನೇ, ಟ್ರೈಲರು ಟೀಸರು ಸಾಂಗು ಎಲ್ಲ ಇಲ್ಲೇ ಅಕ್ಷಯ ಕಾಲೇಜಲ್ಲೇ ರಿಲೀಸ್ ಆಯಿತು.
ಓಕೆ
ಪ್ರೇರಣಾ ಅವ್ರ ಆ್ಯಕ್ಟಿಂಗ್ ಅಂತೂ ಚಿಂದಿ, ವರುಣ್ ಅವರು ಹೊಸದಾಗಿ ಸಖತ್ತಾಗಿ ಮಾಡೋರೆ.
ಓಕೆ. ಸೊ ಎಲ್ಲರಿಗೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳ್ತಾ ಇದ್ದೀರಾ?
ಸರ್ ಏನು ಸರ್ ಮೇನ್ ಮೇನ್ ಸಿಂಗರ್ಸ್ ಇದ್ದಾರೆ, ವಾಸುಕಿ ವೈಭವ್ ಅವರು ಆಡಿದ್ದಾರೆ, ಮತ್ತು ಇವರು ಯಾರು ಇನ್ನೊಬ್ರು ಪುನೀತ್ ರಾಜ್ಕುಮಾರ್ದು ಒಂದು ಸಾಂಗ್ ಆಡಲ್ಲ, ಅವರೆಲ್ಲ ಆಡಿದ್ದಾರೆ.
ಹೌದು, ಜೋಶಲ್ಲಿ ಹೇಳ್ಬೇಕು ನೀವು.
ಸಖತ್ತಾಗೈತೆ ಸರ್, ಒಂಥರ ಏನೋ ಫುಲ್ಲು ಹಿಟ್ ಆಗುತ್ತೆ ಸರ್, ಪಕ್ಕ 100 ಡೇಸ್ ಅಂದ್ರೆ ಪಕ್ಕ ಸಕ್ಸಸ್ಫುಲ್ ಆಗುತ್ತೆ ಮೂವಿ.
ಓಕೆ ಸರ್, ಆಗಲಿ. Thank you, all the best.
ಹಾಂ sir, thank you sir.
Hi sir, Bhuvanesh sir, ನಮಸ್ಕಾರ.
ನಮಸ್ಕಾರ ಸರ್.
ಈಗ ನಿಮ್ಮ ಸಿನಿಮಾ ಯಾವತ್ತು ರಿಲೀಸ್ ಆಗ್ತಾಯಿದೆ?
ಹೌದು, ನಮ್ಮ ಗೆಳೆಯನ ಸಿನಿಮಾ ಇದು, ವಿನೋದ್ ಆನಂದ್ ಅವರ ಸಿನಿಮಾ ಮಾರ್ಚ್ 22ಕ್ಕೆ ರಿಲೀಸ್ ಆಗ್ತಾ ಇದೆ ಸರ್.
ಹ್ಞೂ,
ಭಾಳ ಅವನು ತುಂಬ ಸ್ಟಾರ್ಟಿಂಗಿಂದ ತುಂಬ ಕಷ್ಟಪಟ್ಟಿದ್ದ.
ಓಕೆ.
ಏನೋ ಇತ್ತೀಚಿನ ದಿನಗಳಲ್ಲಿ ಒಂದು ತೂತ್ಕಾಸ್ ಅನ್ನೋ ಒಂದು ಸಿನಿಮಾದಲ್ಲಿ ನಟನೆ ಮಾಡಿದ್ದಾನೆ. ಹಾಗಾಗಿ ಇದು ಯಶಸ್ಸು ಕಾಣಲಿ ಅಂತ ನಾನು ಅವನ ಗೆಳೆಯನಾಗಿ ನಾನು ಹಾರೈಸ್ತೀನಿ.
ಮತ್ತು ಜನಗಳಿಗೆ ಏನು ಹೇಳ್ತೀರಾ, ವೀಕ್ಷಕರಿಗೆ?
ಜನ ವೀಕ್ಷಕರಿಗೆ ಎಲ್ಲ ಪ್ರತಿಯೊಬ್ಬರು ಕೂಡ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ಪಾಪ
ಕಲಾವಿದನ, ಚಿಕ್ಕ ಕಲಾವಿದನ, ಹೌದು.
ಚಿಕ್ಕ ಕಲಾವಿದರನ್ನು ಬೆಳೆಸಿ, ದಯವಿಟ್ಟು ಬೆಳೆಸಿ ಅಂತ ಕೇಳ್ತಾ ನನ್ನ ಮಾತುಗಳನ್ನ ನಿಲ್ಲಿಸ್ತೀನಿ. Thank you.
Okay sir, thank you.
ಒಂದು ನಾವೀಗ ಯಾವುದೋ ಟೆನ್ಷನ್ ಇಟ್ಕೊಂಡು ಸಿನಿಮಾ ಥಿಯೇಟ್ರ್ ಒಳಗೆ ಹೋಗ್ತೀವಿ. ನಾವು ಮತ್ತೆ ಅಲ್ಲೊಂದು ಮೆಸೇಜ್ ಕೊಟ್ಕೊಂಡು ಮತ್ತೆ ಜನಗಳಿಗೆ ಇನ್ನೊಂದು ಟೆನ್ಷನ್ ಕೊಡೋದಕ್ಕಿಂತ ಈಗೆಲ್ಲ ಆಲ್ಮೋಸ್ಟ್ ಅಲ್ಲಿ ನಿಮ್ಮ ಮೀಡಿಯಾದಲ್ಲೇ ಮೆಸೇಜ್ಗಳು ತೋರಿಸ್ತಾ ಇದ್ದೀರಾ, ಏನು ಒಳ್ಳೇದು.
ನಮಸ್ಕಾರ, ನಾನು ಪ್ರೇರಣಾ ಭಟ್ ಅಂತ. ಕನ್ನಡದಲ್ಲಿ ಇದು ನನ್ನ ಮೊದಲನೇ ಸಿನಿಮಾ. ಈ ಸಿನಿಮಾದಲ್ಲಿ ನಾನೊಂದು ಬಬ್ಲಿ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ತುಂಬ ಇನ್ನೋಸೆಂಟ್. ನಾನು ಡಾಕ್ಟರ್ ಅಂಜಲಿ ಅಂತ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ.
ಈ ಸಿನಿಮಾ ಒಪ್ಕೊಂಡದ್ದು ಏನಕ್ಕೆ ನೀವು?
ನನಗೆ ಕತೆ ತುಂಬ ಇಷ್ಟ ಆಯಿತು ಡೈರೆಕ್ಟರ್ ಹೇಳಿದಾಗ, ಮತ್ತು ಸ್ಕ್ರಿಪ್ಟ್ ನೋಡಿ ನನ್ನ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಮತ್ತು ಕತೆ ಕೂಡ ತುಂಬ ಎಂಟರ್ಟೈನಿಂಗ್ ಆಗಿ ಚೆನ್ನಾಗಿ ಬಂದಿದೆ ಅಂತ, ಅಂದರೆ ಕತೆ ಕೇಳಿದಾಗ ತುಂಬ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು. ಅದಕ್ಕೆ ಸಿನಿಮಾ
ಮತ್ತೆ ಅವಕಾಶಗಳೆಲ್ಲ ಬರ್ತಾ ಇದೆಯಾ ನಿಮ್ಗೆ?
ಅವಕಾಶಗಳು ಬರ್ತಾ ಇದೆ.
ಈ ಸಿನಿಮಾದ ಯಾವ್ದಾನ ಒಂದು ಡೈಲಾಗ್ ಹೇಳಿ.
ಟ್ರೈಲರಲ್ಲೇ ಒಂದು ಬಿಟ್ಟಿದ್ದಾರೆ, ಅದನ್ನೇ ಹೇಳ್ತೀನಿ.
ಹೇಳಿ, ಅದೇ ಹೇಳಿ.
ವಾಂತಿ ಮಾಡಕ್ ನಾನೇನು ಬಸ್ರಾಗಿದ್ದೀನ, ತಿಕಾ ಮುಚ್ಕೊಂಡು ಹಾಕೋಲೇ.
Okay, thank you.
Vikram Ravichandran ಅವ್ರ ಜೊತೆ ಬಂದಿದ್ವಿ ನಾವು, ತುಂಬಾ ಸಪೋರ್ಟ್ ಸಿಕ್ಕಿತ್ತು. ಈಗ ತೂತ್ ಕಾಸು ಒಂದು ಒಳ್ಳೆ ಸಿನಿಮಾ.
ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್, ಧನ್ಯವಾದ ಎಲ್ರಿಗೂ. ಹಾಗೆ ಈ ನಮ್ಮ ಟ್ರೈಲರ್ ಲಾಂಚ್ಗೆ, ಬೈಕ್ ರ್ಯಾಲಿಗೆ ನನ್ನ ಜೊತೆ ನಿಂತು ನನಗೆ ಸಪೋರ್ಟ್ ಮಾಡಿದಂತಹ ನನ್ನ ಫ್ರೆಂಡ್ಸು, ಸ್ನೇಹಿತರು, ಹಿತೈಷಿಗಳು, ಬಂಧುಗಳು ಎಲ್ರಿಗೂ ಧನ್ಯವಾದಗಳು.
ನೆಕ್ಸ್ಟ್ ನಮ್ಮ ಟ್ರೈಲರ್ ನೋಡಿದ್ರೆ ದಯವಿಟ್ಟು ನಿಮ್ಮ ಮೊಬೈಲ್ಗಳಲ್ಲಿ ಶೇರ್ ಮಾಡಿ, ಸ್ವಲ್ಪ ನೋಡಿ ಅಲ್ಲಿ.
ಪ್ರಶಾಂತ್ ಥಿಯೇಟ್ರಿಗೆ ಬಂದು ನೀವೆಲ್ಲ ಸಿನಿಮಾ ನೋಡಬೇಕು, ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸ್ಟಾರ್ಟ್.
ನನಗಿಷ್ಟ ಡಿ ಬಾಸು ಮಾರ್ಚ್ 22ಕ್ಕೆ ರಿಲೀಸ್ ಆಗ್ತಿದೆ ತೂತ್ ಕಾಸು. ಸೊ ಎಲ್ಲರೂ ಕೂಡ ಕನ್ನಡ ಚಿತ್ರವನ್ನ ಕನ್ನಡ ಚಿತ್ರಮಂದಿರಗಳಲ್ಲೇ ನೋಡಿ, ಬೆಳೆಸಿ ಉಳಿಸಿ, ನಮ್ಮ ಕನ್ನಡನ ಆರೈಸಿ. ಎಲ್ಲ ಚಿತ್ರ ತಂಡದಲ್ಲಿ ನಟನೆ ಮಾಡಿರುವಂತಹ ಪ್ರತಿಯೊಬ್ಬರಿಗೂ ಆಲ್ the best, ಒಳ್ಳೇದಾಗಲಿ. Thank you so much, ಧನ್ಯವಾದಗಳು.
Thank you. Thank you.